Shri kshetra Talagodu ನಲ್ಲಿ ಬಂಡಿ ಹಬ್ಬ ಸಂಪನ್ನಗೊಂಡಿತ್ತು. ಕುಮಟಾದ ಪ್ರಸಿದ್ಧ ಧಾರ್ಮಿಕ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ನಂಬಿ ಬರುವ ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಶ್ರೀ ಸ್ವರ್ಣಮಹಾಸತಿ ಯಕ್ಷಿ ಚೌಡೇಶ್ವರಿ ದೇವಾಲಯದಲ್ಲಿ ಶ್ರೀ ದೇವರ ವಾರ್ಷಿಕ ಪೂಜೆ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆದು ಸಂಪನ್ನವಾಗಿದೆ. ದೇವಾಲಯದಲ್ಲಿ ಮೂರು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗಣಪತಿ ಪೂಜೆ, ದೇವತಾ ಪ್ರಾರ್ಥನೆ, ಪುಣ್ಯಹ, ನಾಂದಿ, ಕೌತುಕ ಬಂಧ, ಶುದ್ಧ ಹವನ, ಕ್ಷೇತ್ರ ರಕ್ಷಕಾರ್ಥ ಅಸ್ತಮಂತ್ರ ಹೋಮ, ಸುದರ್ಶನ ಹೋಮ, ರಾಕ್ಷೋಘ್ನ ವಾಸ್ತು ವಿಧಾನ, ಕಲಾವೃದ್ಧಿ, ಬಲಿಪೂಜೆ, ಮಹಾಪೂಜೆ, ದುರ್ಗಾ ಶಾಂತಿ, ನಾಗಶಾಂತಿ, ಪಲ್ಲಕ್ಕಿ ಉತ್ಸವ, ಅಷ್ಟಾವಧಾನ ಸೇವೆ, ಮಹಾಪೂಜೆ, ಕೆಂಡ ಸೇವೆ, ಶ್ರೀದೇವರ ಕಲಶೋತ್ಸವ, ಬಂಡಿ ಹಬ್ಬ, ಶ್ರೀದೇವರ ಅಪ್ಪಣೆಯಂತೆ ಮಹಾಪೂಜೆ, ಮಹಾ ಪ್ರಸಾದ ವಿತರಣೆ ಕಾರ್ಯಕ್ರಮಗಳು ನಡೆಯಿತು. ಸಾವಿರಾರು ಭಕ್ತರು ಈ ಪುಣ್ಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದ್ರು. ಭಕ್ತರು ದೇವರ ಹೊರೆ ಕಾಣಿಕೆಯ ರೂಪದಲ್ಲಿ ಅಕ್ಕಿ, ಬೇಳೆಕಾಳುಗಳು, ತುಪ್ಪ, ಎಣ್ಣೆ, ಹೂವು, ಹಣ್ಣು, ತರಕಾರಿಗಳನ್ನ ಹೊರೆ ಕಾಣಿಕೆಯ ರೂಪದಲ್ಲಿ ನೀಡಿದ್ರು. ದೇವಾಲಯದಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ವೇದಮೂರ್ತಿ ವೆಂಕಟರಮಣ ಭಟ್ ಇವರ ವೈದಿಕತ್ವದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ಪರಮೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ನಡೆಯಿತು. ಹೊಸಪಟ್ಟಣ ಕಲಾ ಟ್ರಸ್ಟ್ ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಶ್ರೀಕೃಷ್ಣ ಪಾರಿಜಾತ ಮತ್ತು ರಾಜ ರುದ್ರಕೋಪ ಯಕ್ಷಗಾನ ನಡೆಯಿತು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.